ಆ, ಸ್ನೇಹಿತರೆ ನಮಸ್ತೆ, ನಾನು ಬಸವರಾಜು. ಆ, ನಮ್ಮ ಗಣೇಶನವರು ನಮ್ಮ ಸಂಘಟನೆಯ ನಿಷ್ಠಾವಂತ, ಜೊತೆ ನಮ್ಮ ಆಪ್ತ ಮಿತ್ರರು. ಏನ್ ಹಾಗೆ ಮಧ್ಯಾಹ್ನ ಏನು ಒಂದು ವಿಡಿಯೋ ಹಾಕಿದ್ನೋ, ತುಂಬಾ ಜನ ಕಾಲ್ ಮಾಡ್ತಾ ಇದ್ದೀರಾ, ತುಂಬಾ ಜನ ಗಾಬರಿ ಆಗಿದ್ದೀರಾ. ನನ್ಗೇನು ಆಗಿಲ್ಲ. ರಸ್ತೆಯಲ್ಲಿ ಯಾರು ಚಾಲಕರ ಪರವಾಗಿ ಧ್ವನಿ ಎತ್ತಾರೋ ಇವರಿಗೆಲ್ಲ ಆಗೋದು ಸಹಜ ಇದು. ನಾವು ಈ ಹೋಗಲ್ಲ. ಕಾಲ್ಗಳು ಅದು ಇಲ್ಲಿ ವೈಫೈ ಕನೆಕ್ಟ್ ಮಾಡೋಕ್ಕಾಗಲ್ಲ, ಕಾಲ್ ಬರ್ತಾನೆ ಇದೆ. ನಾವು ಯಾರಿಗೂ ಹೆದರ್ಕೊಂಡು ಓಡಾಗಲ್ಲ. ಯಾಕೆ ಅಂದ್ರೆ ನಾವು ಚಾಲಕರ ಪರವಾಗಿದ್ದಾಗ ಇವೆಲ್ಲ ಸಹಜವಾಗಿ ಆಗ್ತಾ ಇರ್ತವೆ. ಮಧ್ಯಾಹ್ನ ಒಂದು ವಿಡಿಯೋ ಹಾಕಿದ್ದೀನಿ, ತುಂಬಾ ಜನ ಗಾಬರಿಯಾಗಿ ಫೋನ್ ಮಾಡ್ತಾ ಇದ್ದೀರಾ. ನನ್ಗೇನು ಆಗಿಲ್ಲ. ದಯವಿಟ್ಟು ಈ ವಿಡಿಯೋನ ಕ್ಲಾರಿಟಿ ಕೊಡ್ತೀನಿ, ಶೇರ್ ಮಾಡೋದು ಕೆಲಸ ಮಾಡಿ. ಅಲ್ಲಿ ಏನ್ ನಡೀತು ಅಂತ ಆ, ಒಂದು ಗಣೇಶನ, ನೀವೇನು ಗಾಬರಿ ಆಗ್ಬಿಟ್ಟಿದ್ದೀರಾ?
ತುಂಬಾನೇ ಗಾಬರಿ ಆಯ್ತು. ಯಾಕೆ ಅಂದ್ರೆ ಒಂದು ನ್ಯಾಯ ಕೇಳಲಿಕ್ಕೆ ಹೋದಾಗ ಅಷ್ಟೇ ಅಲ್ಲದೆ ಅಲ್ಲಿ ವಿಚಾರ ಏನಂದ್ರೆ, ಇವತ್ತಿನ ದಿನ ಪೊಲೀಸ್ ಅಂತ ಅನ್ಕೊಂಡು, ಎಕ್ಸ್ ಆರ್ಮಿ ಅನ್ಕೊಂಡು, ಅಡ್ವೊಕೇಟೆಡ್ ಅನ್ಕೊಂಡು, ಲಾಯರ್ ಸಿಂಬಲ್ಗಳು ಹಾಕೊಂಡು ಇವರು ನಮ್ಮ ಜೀವನನ ಹಾಳು ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಇವರು ಪೊಲೀಸರು ಗಾಡಿ ಹಿಡಿಬಾರ್ದು ಅಂತ ಗಾಡಿ ಡಾಕ್ಯುಮೆಂಟ್ಸ್ಗಳು ಇರೋದಿಲ್ಲ, ಮತ್ತೆ ಸರಿಯಾದ ಒಂದು ದಾಖಲಾತಿಗಳು ಇರೋದಿಲ್ಲ. ಇವರು ಅದನ್ನ ಪೊಲೀಸರು ಗಾಡಿ ಕೈ ಹಾಕಬಾರ್ದು ಅನ್ನೋ ಒಂದು ಉದಾಹರಣೆಗೆ ಇವರು ಈ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಕೇಳಿದ್ದು ನೀವು ಮಾಡಿದ ತಪ್ಪು ಅನ್ನೋದಾದ್ರೆ ಇದು ಯಾವ ರೀತಿ ಕ್ರಮ ಅಂತ ನಮ್ಮ ಉದ್ದೇಶ. ಅಷ್ಟೇ ಅಲ್ಲದೆ ಆ ಮನುಷ್ಯ ಮಾಡಿದ ದಬ್ಬಾಳಿಕೆಯನ್ನ ನೋಡಿದಾಗ ನಮ್ಗೆ ತುಂಬಾ ಗಾಬರಿ ಆಯ್ತು.
ಅಣ್ಣ, ಅವನೇನು ಬೈಕ್ ಟ್ಯಾಕ್ಸಿ ಅಲ್ಲ ಅಣ್ಣ, ಬೈಕ್ ಟ್ಯಾಕ್ಸಿನೇ ಬೇರೆ. ಇವನು ಅನ್ನೋನ್ ಪರ್ಸನ್ ಇವನು. ಇವನು ಯಾರೋ ರಸ್ತೆಯಲ್ಲಿ ಹೋದಂತ ಸಾರ್ವಜನಿಕ ಇವನು. ಇವನ್ ಗೊತ್ತ ಸಂಬಂಧವೇ ಇಲ್ಲ.
ಹಾ ಹಾ
ಇವನ್ ಬಂದು ಹೇಳ್ತಾನೆ, ಅಯ್ಯೋ ನೀನರೇ ಕೇಳೋಕೆ, ಅವನ ಜೀವನ ಮಾಡ್ಲಿ ಬೈಕ್ ಅಲ್ಲ ಇವ್ರಿ ಆ ದಯವಿಟ್ಟು ಮಾಡ್ತಾ ಇದ್ದೀನಿ, ಲೈವ್ಗಳು ನೋಡಿ, ಈ ಬಲೆ ಬಲೆ ಫೋನ್ಗಳು ಮಾಡಬೇಡಿ. ಏನು ಇವನು ಹೇಳ್ತಾನೆ, ಏನು ಹೇಳ್ತಾನೆ ಅಂದ್ರೆ, ನಾನು ಆ, ಯಾರು ನೀನ್ ಯಾರು ಕೇಳೋಕೆ, ಪೊಲೀಸರು ಕೇಳ್ತಾರೆ, ನಾನು ಕೇಳ್ತಾ ಇದ್ದೀನಪ್ಪ ಅಂದ್ರೆ, ನೋಡಿ ಚಾಲಕರೇ, ನೋಡಿ ಇಲ್ಲಿ ವಿಚಾರ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಮಧ್ಯಾಹ್ನ ಒಂದು ಲೈವ್ ಮಾಡ್ತೀನಿ ನಾನು. ಮಧ್ಯಾಹ್ನ ಲೈವ್ ಮಾಡಿದಾಗ ನಾನು ಒಂದು ವಿಡಿಯೋ ಹಾಕಿದ್ದೀನಿ. ನಾನು ರಸ್ತೆಯಲ್ಲಿ ಒಂದು ಗಾಡಿ ಕಾಣಿಸ್ತದೆ ಅಣ್ಣ, ಕಳ್ಸಿ ಚಾರ್ಜಿಂಗ್ ಇಲ್ವಾ?
ಇಲ್ಲ ಇಲ್ಲ.
ಒಂದು ನಿಮಿಷ. ರಸ್ತೆಯಲ್ಲಿ ಒಂದು ಗಾಡಿ ಗಾಡಿ ಕಾಣಿಸ್ತದೆ. ಆ ಗಾಡಿನ ನಾನು ನೋಡಿ ವಿಡಿಯೋ ಮಾತಾಡ್ತೀನಿ ನೋಡಿ. ತೊಗೊಂಡ್ರಲ್ಲ, ಇಯರ್ಫೋನ್ ಹಾಕಿದ್ರ?
ಹಾ, ಬ್ಲೂಟೂತ್ ಆಫ್ ಮಾಡ್ಲಾ?
ಆಫ್ ಮಾಡಿ, ಇಲ್ಲ ಆಫ್ ಮಾಡಿ, ಇಲ್ಲ ಆಫ್ ಮಾಡಿ. ಒಂದು ನಿಮಿಷ, ಅದು ವಿಡಿಯೋ ಪ್ಲೇ ಮಾಡ್ತೀನಿ. ಬ್ಲೂಟೂತ್ ಆಫ್ ಆಯ್ತಣ.
ಮಗ ಅಡ್ವೊಕೇಟ್ ತಗೊಂಡಿದ್ದೀಯ ಹಿಂದ್ಗಡೆ ರ್ಯಾಪಿಡೋ ಮಾಡ್ತಾ ಇದ್ದೀರಾ? ಅಡ್ವೊಕೇಟ್ ಇವನು ಅಡ್ವೊಕೇಟ್ ಸಿಂಬಲ್ ಹಾಕೊಂಡು ರ್ಯಾಪಿಡೋ ಮಾಡ್ತಾ ಇದ್ದೀರಾ ನೀವು?
ನೋಡಿ ಇಲ್ಲಿ.
ಅಡ್ವೊಕೇಟಾ? ಮತ್ತೆ ಸಿಂಬಲ್ ಹಾಕೊಂಡಿದ್ದೀಯ ಅಡ್ವೊಕೇಟ್? ಯಾರು ಹಾಕ್ತಿದ್ರು? ನೀನ್ ಯಾಕೆ ಹಾಕ ಅಡ್ವೊಕೇಟ್? ಅಡ್ವೊಕೇಟ್ ಲಾಯರ್ ಬರಲ್ವಾ? ನೀನ್ ಲಾಯರಾ? ಮತ್ತೆ ನೀನ್ ಹೆಂಗ್ ಅವ್ರ ಗಾಡಿ ಮಾಡ್ತಾ ಅಡ್ವೊಕೇಟ್ ಗಾಡಿಯ? ಯಾರು ಯಾರು ಅಡ್ವೊಕೇಟ್ ಯಾರು ಇದ್ರಲ್ಲಿ? ಅವ್ರು ಯಾರು ಅಡ್ವೊಕೇಟ್? ಅವ್ರು ನಿಂಗೆ ಹೆಂಗ್ರಿ? ರೇ, ಹಿಂದೆ ಇಲ್ಲೇ
ಏನು ಈ ವಿಡಿಯೋ ಮಾಡ್ತಾ ಇದ್ನೋ ಆ ಸ್ಥಳಕ್ಕೆ ಒಬ್ಬ ಸಾರ್ವಜನಿಕ ಬರ್ತಾನೆ, ಅವ್ನು ಯಾರು ನನಗೂ ಗೊತ್ತಿಲ್ಲ. ಇನ್ನೊಂದು ಫೋಟೋ ಬಂದ ಅವನೇ ಹೇಳ್ತಾನೆ, ಏ ಗುರು ನಿನ್ಗೇನು, ಅವ್ನು ಹೆಂಗಾರ ಮಾಡ್ಲಿ, ಬೈಕ್ ಟ್ಯಾಕ್ಸಿ ಏನಾರ ಮಾಡ್ಲಿ, ಹೆಂಗಾರ ಹಾಕ ಮಾಡ್ಲಿ ಅಂತ ಹೇಳ್ತಾನೆ. ಆ ಒಂದು ಪಬ್ಲಿಕ್ಗೆ ಇವನು ನಾನು ರೇ ನಿಮ್ಗೆ ಗೊತ್ತಾಗಲ್ಲ ಹೋಗು ಹೋಗು ಅಂದಾಗ ಆ ವ್ಯಕ್ತಿ ನನ್ನನ್ನು ಈ ತರ ನಿನ್ನೆ ಮಾತ ನಿನ್ನೆ ಮಾಡೋದು ಕೆಲಸ ಮಾಡ್ತಾನೆ.
ಯಾರಮ್ಮನ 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 ಯಾರಮ್ಮನ್ ರೇ ಯಾರಮ್ಮನ್ ಏ ನಿನ್ಗೆ ಏ ನಿನ್ಗೆ ಏ ನಿನ್ಗೊಂದು ಸಂಬಂಧ ಕುದ್ಬರ್ತೀಯಾ?
ಏಯ್ ಹೋಗಲೇ, ಏಯ್ ಹೋಗ, ಕೂತ್ಬಿಡ್ತೀನಿ, ಹೋಗ್ಬಿಡು. ಅವ್ರು ಬದುಕಾಗಿಲ್ವಾ?
ಯಾರು ಯಾರು ಬರೋಲ್ಲ?
ಲವಣ ಹಿಡ್ಕೊ, ಫೋಟೋ ಲವಣ ಹಿಡ್ಕೊ. ನಿನ್ನ ಅಮ್ಮನ ಮಗಳನ್ನ ಕೇಳ್ದೆ, ನಿನ್ನ ಅಮ್ಮನ ಕೇಳ.
ಯಾರಮ್ಮ ಕೇಳ್ತಿಲ್ಲ? ಏ ಎತ್ಕಬ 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 ಎತ್ಕಬ.
ಆ ನೋಡಿ ಇಲ್ಲಿ ಇಷ್ಟು ವಿಡಿಯೋ ಹಾಕಿದ್ದೀನಿ. ಇನ್ ಮುಂದಕ್ಕೆ ಏನ್ ನಡೀತು ಅಂತ ಹೇಳ್ತೀನಿ. ಯಾಕೆಂದ್ರೆ ಆ, ನಾನು ಆ ಬೈಕ್ ಟ್ಯಾಕ್ಸಿನ ಬುದ್ಧಿವಾದ ಹೇಳ್ಬೇಕಾದ್ರೆ ಯಾರೋ ಆಡ್ಗೋಡಿ ಇವ್ನು ಲೋಕಲ್ ಅಂತೆ, ಇವ್ನು ಯಾರು ಅಂತ ಗೊತ್ತಿಲ್ಲ, ಇವ್ನು ಸಾರ್ವಜನಿಕ ಇವನು. ಇವನು ಹೇಳ್ತಾನೆ ಅವರು ಬದುಕಂಗಿಲ್ವಾ ಅಂತಾನೆ. ಅಂದ್ರೆ ಬೈಕ್ ಟ್ಯಾಕ್ಸಿ ಅವರು ಬದುಕಂಗಿಲ್ವಾ ಅಂತಾನೆ. ಅಂದ್ರೆ ಇವ್ರ ಇವ್ರ ಮಗನೋ, ಇವ್ರ ಸಂಬಂಧಪಟ್ಟರೋ, ಇಲ್ಲ ಈ ನನ್ ಮಗನೋ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರ್ಬೇಕು ಅಂತ ನನ್ನ ಅನ್ಸಿಕೆ. ಯಾಕೆಂದ್ರೆ ಇವನು ಬೈಕ್ ಟ್ಯಾಕ್ಸಿ ಎಷ್ಟೊಂದು ಸಪೋರ್ಟ್ ಮಾಡ್ತಾನೆ ಅಂದ್ರೆ ಅಲ್ಲಿ ಯಾರೋ ಒಬ್ಬ ಬೈಕ್ ಟ್ಯಾಕ್ಸಿ ಅವನು ಇಲ್ಲಿಗಲ್ ಆಗೆ ಇಲ್ಲಿಗಲ್ ಆಗೆ ಲಾಯರ್ ಲೋಗೋ ಹಾಕೊಂಡು ನೋಡಿ, ಲಾಯರ್ದು ಅಡ್ವೊಕೇಟ್ ಲೋಗೋ ಹಾಕೊಂಡು
ಮಗ ಅಡ್ವೊಕೇಟ್ ಅಂತ ಹಾಕೊಂಡಿದ್ದೀನಿ ಹಿಂದ್ಗಡೆ ರ್ಯಾಪಿಡೋ ಮಾಡ್ತಾ ಇದ್ದೀರಾ? ಅಡ್ವೊಕೇಟ್ ಏನು?
ಅಡ್ವೊಕೇಟ್ ಲೋಗೋ ಹಾಕೊಂಡು ಲೈವ್ ಮಾಡ್ತಾ ಅವನು ರ್ಯಾಪಿಡ್ ರ್ಯಾಪಿಡೋ ಮಾಡ್ತಾ ಇದ್ದಾಗ ನಾನು ಪ್ರಶ್ನೆ ಮಾಡೋದು ಸಹಜ. ಈ ರಸ್ತೆಲಿ ಹೋಗ್ಬೇಕಾದವನು ಬಾಯಿ ಮುಚ್ಕೊ ಹೋಗ್ಬೇಕು, ಅವನಿಗೂ ಇದಕ್ಕೂ ಸಂಬಂಧವೇ ಇಲ್ಲ. ಆದ್ರೆ ಅವನೇನ್ ಮಾಡ್ತಾನೆ ಅಂದ್ರೆ ಆ ಅವ್ಯಾಜ ನಿಂದೆ ಮಾಡ್ತಾನೆ. ಆ ನಿಂದೆ ಮಾಡ್ತಾನೆ, ನಾನೇ ಮಾಡ್ತೀನಿ, ವಯಸ್ಸಾಗಿದೆ ಏನು ಲೆಕ್ಕಾಚಾರಕ್ಕೆ ಅವನಿಗೇನು ನಾನು ಹೊಡೆದ್ ದೊಡ್ಡ ವಿಷಯ ಆಗಿರ್ಲಿಲ್ಲ, ಅಥವಾ ಕೈ ಮಾಡೋದು ದೊಡ್ಡ ವಿಷಯ ಆಗಿರ್ಲಿಲ್ಲ. ಅವನ ಮೇಲೆ ಕೈ ಮಾಡಿದ್ರೆ ಏನು ಜನ ಜನಗಳು ನನ್ನನ್ನೇ ಅಣ್ಣ ಬಸವಣ್ಣ ನಿಮ್ಗೆ ಏಜ್ ಆಗಿದೆ, ಅವ್ನ ವಯಸ್ಸಾಗಿದೆ, ಕೈ ಮಾಡಿದಿರಿ ಅನ್ನೋದಾಗೋದು. ಜೊತೆಗೆ ಅವ್ನು ನೋಡಿದ್ರೆ ಬೇರೆ ಜನಾಂಗ ಅನಿಸ್ತದೆ. ಯಾವಾಗ ಜಾತಿ ಜನಾಂಗ ಕೂಡ ಒಂದು ಕಾಂಟ್ರವರ್ಸಿ ಆಗ್ಬಿಡುದು. ಈ ಉದ್ದೇಶ ನಾನು ಏನ್ ಮಾಡಿದೆ, ತಾಳ್ಮೆ ತಕಂದೆ, ಏ ಹೋಗಯ್ಯ ಅಂತ ಹೇಳಿದ್ಮೇಲೆ ಇವನೇನ್ ಮಾಡ್ತಾನೆ ಅಂದ್ರೆ ಮುಂದುವರೆದು ಎಷ್ಟು ಆಟೋ ಚಾಲಕರ ಮೇಲೆ ಇವ್ನ ಕೋಪ ಇದೆ ಅಂದ್ರೆ ನೋಡಿ, ಒಂದು ವಿಡಿಯೋ ಹಾಕಿದೀನಿ, ಮತ್ತೊಂದು ಇಂಪಾರ್ಟೆಂಟ್ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಎರಡು ಕಲ್ಲು ಎತ್ಕೊಂಡು ಯಾವ ತರ ಹೊಡಿತಾನೆ ಅಂತ, ದಪ್ಪ ದಪ್ಪ ಕಲ್ಲುಗಳವು. ಏನು ಆ ಎರಡು ಕಲ್ಲುಗಳು ಎತ್ಕೊಂಡು ಅವನು ಬೀಸ್ತಾನೋ ಆ ಕಲ್ಲುಗಳಲ್ಲಿ ಇರ್ತವೆ ದಪ್ಪ ಕಲ್ಲುಗಳು. ಆ ಕಲ್ಲುಗಳ ತಪ್ಪಿಸ್ಕೊ ಬರ್ದ್ರೆ ಏನಾಗುತ್ತೆ ಅಂದ್ರೆ ನೋಡಿ, ನನಗೆ ಹಿಂಗ್ ಕಲ್ಲು ಬರೋ ಫೋರ್ಸ್ಗೆ ಏನ್ ಮಾಡ್ತೀನಿ, ಕೈ ಕೊಡ್ತೀನಿ. ಕೈ ಕೊಟ್ಟಾಗ ನೋಡಿ ಕೈ ಇಲ್ಲಿ ಕೈಗೆ ಬಿದ್ದಿದೆ ನೋಡಿ ಏಟು. ಅಂದ್ರೆ ನಾನು ದಷ್ಟಪುಷ್ಟವಾಗಿರೋದಕ್ಕೆ ಗಟ್ಟಿಯಾಗಿರೋದಕ್ಕೆ ಅಷ್ಟು ಕಾಣಿಸ್ತಿದೆ. ಅದು ಇಂಜೆಕ್ಷನ್ ಕೂಡ ಮಾಡು ಮಾಡಿಸಿದ್ದೀನಿ. ಮತ್ತೆ ಈ ಕೈಗೆ ಹೊಡೆದಂತ ಈ ಕೈ ಕೊಟ್ಟ ತಕ್ಷಣ ಏನೋ ಕಲ್ಲು ಏನ್ ಮಾಡುತ್ತೆ ಅಂದ್ರೆ ಬಂದು ಅಲ್ಲಿ ಹೊಡಿತದೆ. ಆ ಕೈಗೆ ಹೊಡೆದು ಅಲ್ಲಿ ಕೊಡಿ ಪೋಡ್ಸ್ಕೆ ಅದಕ್ಕೆ ಏನೂ ಆಗಿಲ್ಲ. ಯಾಕಂದ್ರೆ ಭಗವಂತನ ಆಶೀರ್ವಾದ, ಭಗವಂತನ ದಯ ಇರೋದಕ್ಕೆ ಏನೂ ಆಗಿಲ್ಲ, ಆರಾಮಾಗಿದ್ದೀನಿ. ಬಟ್ ಕೈ ಮಾತ್ರ ಡ್ಯಾಮೇಜ್ ಆಗಿದೆ. ಆ ಕಲ್ಲು ಕೈಗೆ ಹೊಡೆದು, ನಾವು ಎಷ್ಟು ಫೋರ್ಸ್ಗೆ ಕೈಗೆ ಹೊಡೆದು ಬಂದು ಅಲ್ಲಿ ಹೊಡಿತದೆ. ಅಲ್ಲಿ ಹೊಡೆದಾಗ ಅಲ್ಲೂ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಈ ವಿಚಾರವಾಗಿ ಯಾರೂ ಗಾಬರಿ ಆಗಬೇಡಿ. ನೋಡಿ ನಾನು ನೋಡಿ ಇಲ್ಲಿ ಆಲ್ರೆಡಿ ಹೋಗ್ಬಿಟ್ಟು ಹ್ಞೂ ಲೈಟ್ ಹಾಕೋಣ ಸ್ವಲ್ಪ. ಒಂದು ಹಾಸ್ಪಿಟ್ಲಲ್ಲಿ ಒಂದು ಚೆಕಪ್ ಮಾಡಿಸಿದ್ದೀನಿ. ಅದೇ ಅದು ಅದ್ರ ತಕ್ಕ ತಕ್ಕಂತ ಇಂಜೆಕ್ಷನ್ ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ ಹಾಸ್ಪಿಟ್ಲಲ್ಲಿ.
ಒಂದೊಂದು ಕೊಡು.
ಇಲ್ಲಿ ತಗೋಣ, ಇದು ಇಟ್ಕೋಣ. ಇದು ಅಲ್ಲೊಂದು ಇವಾಗ ಏನು ಅಲ್ಲಿದೆ ಸ್ಕ್ಯಾನಿಂಗ್ ಮಾಡ್ಸಿರೋದು ಇದು ನಾನು ಒಂದು ಹಾಸ್ಪಿಟ್ಲಲ್ಲಿ ಇವಾಗ ಅಲ್ಲೂ ಸ್ಕ್ಯಾನಿಂಗ್ ಮಾಡ್ಸಿರುವಂಥದ್ದು ನೋಡಿ. ಇದು ಇನ್ನೊಂದು ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ದಾರೆ ನಾವು ನೋಡಿ ಇಲ್ಲಿ ನಿಜವಾದ ರಿಪೋರ್ಟ್ ಇಲ್ಲಿದೆ ನೋಡಿ. New Manipal laser dental dental new Manipal laser dental clinic ಅಂತಿದೆ. ಇಲ್ಲಿ ಬರ್ದ ನೋಡಿ ನೇಮು. ಇಲ್ಲಿ ನೋಡಿ ಒಂದಲ್ಲೂ ಡ್ಯಾಮೇಜ್ ಆಗಿದೆ, ದೊಡ್ಡ ಮಟ್ಟಕ್ಕೆ ಡ್ಯಾಮೇಜ್ ಆಗಿದೆ. ಆ ಖರ್ಚು ಕೂಡ ಇಪ್ಪತ್ತೇಳು ಸಾವಿರ ಅಂತ ಮೆನ್ಷನ್ ಮಾಡಿದ್ದಾರೆ. ಅಲ್ಲೂ ರೆಡಿ ಮಾಡೋಕ್ಕೆ ಇಪ್ಪತ್ತೇಳು ಸಾವಿರ ರೂಪಾಯಿ ಆಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇದೆಲ್ಲ ನೋಡಿ ಇಲ್ಲಿ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಮಾತ್ರೆಗಳು ಕೂಡ ಕೊಟ್ಟಿದ್ದಾರೆ. ಮಾತ್ರೆ ಕೂಡ ತಗೊಂಡಿದ್ದೀನಿ, ಮಾತ್ರೆಗಳು ಇಲ್ಲಿದೆ ಆಲ್ರೆಡಿ. ಅದು ಏನು ಕವರ್ ಅನ್ಕಂತ ಅದು ಅನುಮಾನ ಬೀಳ್ತೀರಾ, ಇದ್ರೊಳಗೆ ಪರವಾಗಿಲ್ಲ, ಇದ್ರೊಳಗೆ ಮಾತ್ರೆಗಳಿದೆ.
ಸುನೀರಣ್ಣ ಸುನೀರಣ್ಣ ಸುನೀರಣ್ಣ
ಆ ವಿಚಾರ ಇಷ್ಟೇ, ಇಲ್ಲಿ ಅನ್ನೋನ್ ಪರ್ಸನ್ ಇವನು, ಇವನ್ಗೂ ಬೈಕ್ ಟ್ಯಾಕ್ಸಿಗೂ ಸಂಬಂಧವೇ ಇಲ್ಲ. ಇವನು ಬಂದು ಈ ತರ ಇದ್ರೊಳಗೆ ಹಾಕ್ಬಿಡಿ, ಇವನ್ ಬಂದು ಇದ್ರ ಮೇಲೆ ಅಲ್ಲಿ ಈ ತರ ಅಲ್ಲೇ ಮಾಡ್ತಾನೆ, ಈ ತರ ಮಾಡ್ತಾನೆ ಆಲ್ರೆಡಿ.
ಆಯ್ತು.
ಇವಾಗ ಅದನ್ನ ಇವಾಗ ಏನು ನಾನು ಈ ವಿಚಾರವಾಗಿ ಆಡುಗೋಡಿ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡುವಂತ ಕೆಲಸನೂ ಕೂಡ ಮಾಡಿದ್ದೀನಿ. ಆಡುಗೋಡಿ ಪೊಲೀಸರು ಏನು ಎಲ್ಲ ಕೊಟ್ಟಿದ್ದೀನಿ, ಅವ್ರ ವಿಡಿಯೋಗಳು ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ಯಾರು ಈ ವ್ಯಕ್ತಿ, ಈ ವ್ಯಕ್ತಿ ಯಾಕೆ ಬಂದ? ಯಾಕೆಂದ್ರೆ ಅಲ್ಲೆಲ್ಲ ಕ್ಯಾಮ್ರಾ ಇರ್ತದೆ, ಒಂದು ಕಂಪ್ಲೇಂಟ್ ಆದ್ಮೇಲೆ ಕ್ಯಾಮ್ರಾ ಇರ್ತದೆ. ನಾನು ಆ ವ್ಯಕ್ತಿನ ಮಾತಾಡ್ಸೋದಲ್ಲಿ ನೋಡೋದಲ್ಲಿ ಯಾವುದು ಮಾಡಿಲ್ಲ. ಯಾಕೆಂದ್ರೆ ಅಲ್ಲಿ ನಾನು ಬೈಕ್ ಟ್ಯಾಕ್ಸಿ ಇಬ್ರು ವ್ಯಕ್ತಿಗಳು ಮಾತ್ರ ಅಲ್ಲಿ ಮಾತಾಡ್ತೇವೆ. ನಾನು ಬೈಕ್ ಟ್ಯಾಕ್ಸಿ ಅಂತ ಕೇಳ್ತಾ ಇರ್ತೀನಿ, ಏನಪ್ಪ ನೀನು ಒಂದು ಲಾಯರ್ದು ಅಡ್ವೊಕೇಟ್ ಅಂತ ಹಾಕೊಂಡು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದೀಯಾ, ನಿನಗೆ ಯಾ ನೀನ್ ಲಾಯರ್ ಅಂತ ಕೇಳ್ತೀನಿ. ಅವನು ಆಕ್ಚುಲಿ ಲಾಯರ್ ಅಲ್ಲ, ಬೈಕ್ ಟ್ಯಾಕ್ಸಿ ಹುಡುಗ, ಅವ್ನು ತಪ್ಪಾಯ್ತಣ ಅಂತ ಹೇಳ್ತಾ ಇರ್ತಾನೆ ಅಷ್ಟೇ. ಅದು ಅವನು ನನ್ನ ಮಾತುಕತೆ. ಸೆಂಟ್ರಲ್ ಬಂದಂತ ವ್ಯಕ್ತಿ ಇವ್ನು ಯಾರು ಅಂತ ನನಗೆ ಗೊತ್ತೇ ಗೊತ್ತೇ ಇಲ್ಲ. ಅಲ್ಲಿ ಏಕಾಏಕಿ ಈ ತರ ಪಬ್ಲಿಕ್ ಅಲ್ಲಿ ಕಲ್ಲಲ್ಲಿ ಇವರು ಕಲ್ ತಗೊಂಡು ಬೀಸ್ತಾನೆ ಅಂದ್ರೆ ಇವ್ರು ಯಾವ ತರ ಇರ್ಬೇಕು, ದೇಶಕ್ಕೆ ಎಷ್ಟೊಂದು ದ್ರೋಹಿಗಳು ಇರ್ಬೇಕು. ಇಂಥವ್ರು ಆಡ್ಗೋಡಿ ಒಳಗಡೆ ಇದರ ಏನ್ರ ಪೊಲೀಸರು ಇಂಥವ್ರನ್ನ ಗೆಂಗ್ ಬಿಟ್ಟವ್ರೆ. ಇವ್ರು ಪಬ್ಲಿಕ್ ಮೇಲೆ ಈ ತರ ಕಲ್ದಾಗ ಹೊಡಿತಾರೆ ಇನ್ಮೇಲೆ ಇವರು ಇನ್ನು ದೇಶದ ಒಳಗಡೆ ಇವ್ರು ಏನು ಕುತಂತ್ರ ಮಾಡ್ತಾ ಇರ್ಬೇಕು ಗಣೇಶಣ್ಣ.
ಹೌದು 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 ಹೌದು
ಇವನು ಪಬ್ಲಿಕ್ ಅಲ್ಲಿ ಒಬ್ಬ ಸಾರ್ವಜನಿಕ ಈ ತರ ಕಲ್ದಾಗ ಬೀಸ್ತಾನೆ ಅಂದ್ರೆ ಇವನ ವ್ಯಕ್ತಿತ್ವ ನೋಡ್ರಿ, ಇವನು ಯಾರೋ ಟೆರರ್ ಇರ್ಬೇಕು ಅವನು ಟೆರರ್.
ಟೆರರ್. ಯಾಕೆಂದ್ರೆ ಜನಗಳ ಮೇಲೆ ನೋಡಿ ಒಂದು ಮಾತುಕತೆಯಲ್ಲಿ ಮುಗಿಸ್ಕೊಳ್ಳುವಂತ ವಿಚಾರಗಳನ್ನ ಇವರು ಮಾರಣಾಂತಿಕವಾಗಿ ತಗೊಂಡು ಹೋಗ್ತಾರೆ ಅಂದ್ರೆ ಆ ಕಲ್ಲು ನಿಮ್ಮ ಕೈಗೆ ಬಿದ್ದಿದೆ, ಅಲ್ಲಿಗೆ ಬಿದ್ದಿದೆ,
ಅಣ್ಣ ಇಲ್ಲ ಅಣ್ಣ ಇಲ್ಲಿ ಕಲ್ ನಾನು ಗಟ್ಟಿ ಕಣ, ಹಿಂಗ್ ಬಂದು ಹಿಂಗ್ ಕೊಟ್ಟನಲ್ಲ, ಇಲ್ಲಿ ಹೊಡೆದೇ ಇಲ್ಲಿ ಟಚ್ ಆಯ್ತು.
ಹೌದು ಹಾ
ಅಕಸ್ಮಾತ್ ಬೇರೆ ಏನಾದ್ರು ಆಗಿದ್ರೆ
ಹೆಚ್ಚಾಯ್ತು. ಅದೇ ತಲೆ ಬುರುಡೆಗೆ ಬಿದ್ದಿದ್ರೆ ಅಥವಾ ಎದೆಗ್ ಬಿದ್ದಿದ್ರೆ ಅಥವಾ ಬೇರೆ ಸ್ಥಳಕ್ಕೆಲ್ಲಾರು ಬಿದ್ದಿದ್ರೆ ಇದು
ತಪ್ಪಿ ತಪ್ಪಿಸ್ಕೊಂಡೆ ಅಣ್ಣ, ಅಲ್ಲಿ ಕಲ್ ಬೀಸವನೇ ನಾಲ್ಕೈದು ಹೊತ್ತು ತಪ್ಪಿಸ್ಕೊಂಡೆ ಬಿಡಲಿಲ್ಲ. ಕೊನೆಗೆ ಒಂದು ಹಿಂಗೆ ಕೈ ಕೊಟ್ಟನಲ್ಲ, ಅದು ಓಡೋಗ್ಬಿಟ್ಟ ಕೊನೆಗೆ ಅವನು.
ಹಾ
ಯಾವ ಪಬ್ಲಿಕ್ ಬಂದ್ರು, ಯಾರೋ ಪಾಪ ಒಬ್ರು ಪೊಲೀಸರು ಬಂದ್ರಲ್ಲಿ ಏ ನಿಂತ್ಕೊಂಡ್ರೆ ಏನ್ ಮಾಡಿದ್ರೆ ಬಿದ್ದು ಓಡೋಗ್ಬಿಟ್ಟ ಅವನು.
ಹಾ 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 ಎಲ್ಲಿ ಹೋಗ್ಲಿಕ್ಕಾಗತ್ತೆ?
ಅವ್ನು ಎಲ್ಲೋ ಬಿಡ್ತಾನೆ, ವಿಡಿಯೋ ಇದೆ, ಕಂಪ್ಲೇಂಟ್ ಕೊಡಿ, ಎಲ್ಲೋ ಹೋಗಕ್ಕಾಗುತ್ತೆ.
ಹೌದು ಹೌದು
ನಾಳೆ ಇದು ಆಡ್ಗೋಡಿ ಸ್ಟೇಷನ್ ಅಲ್ಲಿ ನೀವು ಅವ್ನು ಯಾರು ಕಂಡಿಡ್ದು ತಗೊಬಂದು ಕಾನೂನು ಕ್ರಮ ಕೈಗೊಳ್ಬೇಕು. ನೀವು ಯಾವ್ದಾರ ಅಕಸ್ಮಾತ್ ಇನ್ಫ್ಲೂಯೆನ್ಸ್ಗೆ ದಬ್ಬಾಳಿಕೆಗೆ ಬೆದರಿ ನೀವು ನಮ್ಮ ನಾವು ರಕ್ಷಣೆ ಮಾಡಲಿ ಚಾಲಕರನ್ನ ಅಂದ್ರೆ ನಾಳೆ ಖಂಡಿತವಾಗಿ ಆಡ್ಗೋಡಿ ಸ್ಟೇಷನ್ ಮುಂದೆ ನಾವೆಲ್ಲ ಬರುವಂತ ಕೆಲಸ ಮಾಡ್ತೀವಿ ಖಂಡಿತವಾಗಿ.
ಹೌದು
ಯಾಕೆಂದ್ರೆ ನಾನು ಒಬ್ಬನ್ ನೋವಲ್ಲ, ನಾನು ನಮ್ ನಾನು ಯಾಕೆ ಅಂದ್ರೆ ರಸ್ತೆಯಲ್ಲಿ ನಾನು ಚಾ ಸದಾ ಚಾಲಕರ ಬರೋ ಧ್ವನಿ ಎತ್ತೀನಿ ನೋಡಿ. ಎಷ್ಟೋ ಜನ ನಾಯಕರುಗಳೇ ಅರ್ಥ ಮಾಡ್ಕೊಳ್ಳಿ, ನಿಮ್ಗೂ ನಮಗೂ ಡಿಫ್ರೆನ್ಸ್ ಇಷ್ಟೇ
ಹೌದು ಹೌದು ಅವರು ಧ್ವನಿ ಬರೀ ಆ ಇದ್ರಲ್ಲಿ ಮಾತಾಡ್ತಾರೆ ಹೊರತು ಯಾವ್ದು ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಕಾರ್ಯರೂಪಕ್ಕೆ ತರಕ್ ಹೋದಾಗ ಇಂಥ ನೋವುಗಳೆಲ್ಲ ಅನುಭವಿಸ್ಬೇಕಾಗತ್ತೆ. ಇವತ್ತಿನ ದಿನ ನಿಮ್ಮ ಪ್ರಾಣ ಉಳಿಸ್ಕೊಂಡ್ ಬಂದಿದ್ದೀರಿ ಅಂದ್ರೆ ಅದು ದೇವರ ಕೃಪೆ ಮತ್ತೆಲ್ಲರ ಆಶೀರ್ವಾದ. ಹಾಗಾಗಿ ಎಲ್ಲಾ ನಾಯಕರುಗಳಿಗೆ ಹೇಳ್ತಾ ಇರೋದು, ದಯವಿಟ್ಟು ಇಂಥ ವಿಚಾರಗಳಿಗೆ ಕೈಗೂಡಿಸಿ, ನಮ್ಮಲ್ಲಿ ಒಗ್ಗಟ್ಟು ತೋರಿಸಿ. ನಾಳೆ ದಯವಿಟ್ಟು ಇದೇನಾದ್ರೂ ಕಂಪ್ಲೇಂಟ್ ಆಗ್ಲಿಲ್ಲ, ಆತನ ಮೇಲೆ ಎಫ್ I R ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ತಾ ಎಲ್ಲಾ ನಾಯಕರುಗಳು ಇದಕ್ಕೆ ಕೈಗೂಡಿಸ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದೀವಿ ಇದ್ರ ಮೂಲಕವಾಗಿ. ಹಾಗಾಗಿ ಇನ್ ಮುಂದೆ ಇಂಥ ಒಂದು ಕಲ್ಲಾಗ್ಲಿ ಒಂದು ಆಯುಧನಾಗ್ಲಿ ತಗೊಳ್ಬೇಕಾದ್ರೆ ಪ್ರತಿ ಮನುಷ್ಯನು ಯೋಚನೆ ಮಾಡ್ಬೇಕು. ಚಾಲಕರೇನು ಬಿಟ್ಟಿ ಬಿದ್ದಿಲ್ಲ, ಚಾಲಕರುಗಳೇನು ರೋಡಲ್ಲಿ ಏನು ಬಿಟ್ಟಿ ಬಿದ್ದಿಲ್ಲ, ಪ್ರತಿಯೊಬ್ಬರಿಗೂ ಇಲ್ಲಿನ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಹೇಳ್ತಿರೋದು, ಇನ್ ಮುಂದೆ ಈ ರೀತಿ ಆಗದಿದ್ದ ಹಾಗೆ ನಾವು ಒಟ್ಟಿಸ್ಕೊಂಡಿದೀವಿ, ನಾವು ದುಡಿಮೆ ಇಲ್ಲದೆ ಕಷ್ಟ ಪಡ್ತಾ ಇದೀವಿ.
ಅಣ್ಣ. ನಾನು ನಾನು ಮುನ್ನೂರ ಅಲ್ಲಿ ವಿಡಿಯೋದಲ್ಲಿ ನೋಡಿ ತೋರಿಸೋಣ, ನಾನು ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಮಾಡಿದ ಮಧ್ಯಾಹ್ನ ಗಂಟ.
ಹಾ
ಅದೇ ಬೈಕ್ ಟ್ಯಾಕ್ಸಿ ಎಂಟುನೂರ ಐವತ್ತೆಂಟು ರೂಪಾಯಿ ದುಡ್ಡು ಮಾಡವನೆ.
ದುಡ್ಡು ಮಾಡಿದ್ದಾರೆ.
ಅಂದ್ರೆ ನನ್ನ ಮುಂದೆ ಏಳೆಂಟು ಬೈಕ್ ಟ್ಯಾಕ್ಸಿ ಇದೆ, ಎಂಟತ್ತು ಆಟೋ ಖಾಲಿ ಹೋಗ್ತಿದೆ.
ಹ್ಮ್
ಅಂದ್ರೆ ನಾವು ಸರ್ಕಾರ ಟ್ಯಾಕ್ಸ್ ಕಟ್ಟಿ ನಾವೆಲ್ಲ ಎಲ್ಲೋ ಬೇಕು. ಇವ್ರು ಏನೂ ಇಲ್ದೇನೆ ಬೈಕ್ ಟ್ಯಾಕ್ಸಿ ರಾಜಾರೋಷವಾಗಿ ಬಿಸ್ನೆಸ್ ಮಾಡ್ತಾರೆ. ಓಕೆ, ಅದು ಕೋಲ್ಟ್ ಇದೆ ನನ್ಗೆ ಗೊತ್ತಿದೆ. ಲಾಯರ್ ಅಂತ ಪೊಲೀಸ್ ಅಂತ ಹಂಗ ನಾವು ಹಾಕೋಬೋದು ಹಂಗಾರೆ, ನಾವು ಪೊಲೀಸ್ ಅಂತ ಹಾಕೊಂಡು ಹಾಕೊಂಡು ಡ್ಯೂಟಿ ಮಾಡ್ಬೋದು ಹಂಗಾರೆ. ನಮ್ಮ ಗಾಡಿ ಮೇಲೆ ಕರ್ನಾಟಕ ಪೊಲೀಸ್ ಸೇವೆಯಲ್ಲಿ ಅಂತ ಹಾಕೊಂಡು ಡ್ಯೂಟಿ ಮಾಡ್ಬೋದು ಹಂಗಾರೆ ಹೇಳಿ. ಅದನ್ನ ಕೇಳಿದ್ರೆ ಇವ್ನು ಯಾರೋ ಅಪರಿಚಿತಣ ಅವನು,
ಅಪಚರಿತ. ಹೌದ್ ಹೌದ್ ಹೌದ್
ಇವನ್ಗೂ ನಂಗೂ ಸಂಬಂಧವೇ ಇಲ್ಲ.
ಹೌದ್ ಹೌದು,
ಪುಟ್ಟೆ ಪುಟ್ಟೆ ಪುಟ್ಟೇಗೌಡ ಪುಟ್ಟಣ ಪುಟ್ಟೇಗೌಡರು ಫೋನ್ ಮಾಡ್ತಿದ್ದಾರೆ. ಪುಟ್ಟ ಪುಟ್ಟೇಗೌಡ್ರೆ, ಇವತ್ತು ನಾನು ಆಡ್ಗೋಡಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನೋಡೋಣ, ನಾಳೆ ಬೆಳಗ್ಗೆ ಕಾಯುವಂತ ಕೆಲಸ ಮಾಡೋಣ. ನನ್ನ ಡಾಕ್ ನಾನು ಏನು ಎಮ್ ಎಲ್ ಸಿ ಎಲ್ಲ ಮಾಡಿಸಿದ್ದೀನಿ, ನನ್ನ ಹಾಸ್ಪಿಟಲ್ ಎಲ್ಲ ಚೆಕಪ್ ಮಾಡಿಸಿದ್ದೀನಿ. ಸ್ವಲ್ಪ ಅಲ್ಲೂ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗಿದೆ, ಕೈ ಸ್ವಲ್ಪ ಫ್ರಾಕ್ಚರ್ ಆಗಿದೆ. ಅದು ಬಿಟ್ರೆ ನನಗೇನು ದೊಡ್ಡ ದೊಡ್ಡ ತೊಂದರೆ ಆಗಿಲ್ಲ. ಯಾಕೆಂದ್ರೆ ಅವನು ಏಕಾಏಕಿ ಕಲ್ಲಿನ ದಾಳಿ ಮಾಡ್ಬಿಟ್ಟ. ಕಲ್ಲಿನ ದಾಳಿ ಮಾಡಿದಾಗ ನಾನು ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಆ ಕಲ್ಲುಗಳು ಫೋರ್ಸ್ ತಪ್ಪಿಸ್ಕೊಳ್ಬೇಕು, ಕಲ್ಲು ಇಷ್ಟು ದಪ್ಪ ಇದೆ. ಅದು ಆಡ್ಗೋಡಿ ಸ್ಟೇಷನ್ ಆಲ್ರೆಡಿ ಆ ಕಲ್ಲು ಕಲ್ಲುಗಳನ್ನ ಸರೆಂಡರ್ ಮಾಡಿದ್ದೀನಿ, ಕಲ್ಲುಗಳನ್ನ ಸರೆಂಡರ್ ಮಾಡಿದ್ದೀನಿ. ಹಂಗಾಗಿ ನಾಳೆ ಇದನ್ನ ಆಡ್ಗೋಡಿ ಪೊಲೀಸರು ಇಂಥವ್ರನ್ನ ಬಿಟ್ರೆ ಇಂಥವ್ರನ್ನ ಬಿಟ್ರೆ ಮುನ್ನಕ್ಕೆ ಇವರು ಈ ಸಾರ್ವಜನಿಕ ಹಲ್ಲೆ ಮಾಡಿದ್ರು, ಇಡೀ ಒಂದು ದೇಶಕ್ಕೆ ಇವರೆಲ್ಲ ಕಂಟಕಾಗ್ತಾರೆ.
ಕಂಟಕವಾಗ್ತಾರೆ, ದೇಶ ಕಂಟಕರಾಗ್ತಾರೆ ಇವರು.
ಅವ್ನಿಗೆ ಏಜ್ ಆಗಿದೆ, ಅವ್ನ್ ಹೊಡಿದೆ ನನ್ ದೊಡ್ಡ ವಿಷಯ ಆಗಿರ್ಲಿಲ್ಲ ಅಣ್ಣ, ಅವನ ಮೇಲೆ ಕೈ ಮಾಡ್ದಂಗೆ ದೊಡ್ಡ ವಿಷಯ ಆಗಿರ್ಲಿಲ್ಲ,
ಹೌದು ಹೌದು ಹೌದು. ಅಲ್ಲ, ಕಾನೂನು ಕ್ರಮ ಕೈಗೊಳ್ಳೋ ಕಾನೂನು ಕ್ರಮನ ನಾವು ಕೈಗೆ ಕೈಗೆತ್ಕೊಳ್ಳೋದು ನಮ್ಮ ಶಿಸ್ತು ಕೂಡ ಅಲ್ಲ, ಶಿಸ್ತು ಕೂಡ ಅಲ್ಲ.
ಹೌದಲ್ವಾ?
ಅದು ನೀವು ಮಾಡಿರೋದು ಸರಿ ಇದೆ. ಹಾಗಾಗಿ ಆತನಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ಈ ಶಿಕ್ಷೆ ಆಗೋ ರೀತಿ ಆಗುವ ತನಕ ನಾವೆಲ್ಲ ಹೋರಾಡ್ತೀವಿ ಅಣ್ಣ, ನಿಮ್ ಜೊತೆಲಿ ನಾವಿದ್ದೀವಿ.
ನೋಡಿ, ನಾನು ಖಂಡಿತ ನಾನು ಹುಡಿಕೊಂಡು ಇವಾಗ ಎಷ್ಟೊಂದು ಫೋನ್ ಮಾಡ್ತಾವ್ರೆ ನಮ್ಮೆಲ್ಲ ಒಂದು ಎಲ್ಲ ಜನ. ನಮ್ಮ ಕುಮಾರಣ್ಣನ ಅಲ್ಲಿ ಬಂದ್ಬಿಟ್ರು, ನಂಗೆ ಗಣೇಶಣ್ಣ ಇಲ್ಲ ಅಣ್ಣ ಮೀಟ್ ಆಗ್ಲೇಬೇಕು, ನಿಮ್ಗೇನೋ ಆಗಿದೆ ಅನ್ಕೊಂಡು ಪಾಪ ಬಂದು ನೋಡಿ ಕುಮಾರಣ್ಣನ ಪಾಪ ಅಣ್ಣ ಯಾಕಣ್ಣ ಬರಕೋದ್ರೆ ನೋಡಿ
ಇದೇನೋ ಈ ಥರ ಹಲ್ಲೆ ಮಾಡಿದಾರಲ್ಲ, ನೀವು ಮಾಡೋದು ಏನು ದೊಡ್ಡ ದಿವಸ ಅಲ್ಲ, ಅವ್ರು ದೊಡ್ಡವರು ಅಂತೇಳಿ ನೀವು ಬಿಟ್ಟಿದ್ದೀರ ಅಷ್ಟೇ. ಇದಕ್ಕೆ ಒಂದು ಕಾನೂನಿಗೆ ನೀವು ಇದು ಕ್ರಮಗೊಳ್ಬೇಕು ಅಂತ ನಾನು ಹೇಳ್ತೀನಿ ಅಷ್ಟೇ.
ಅಣ್ಣ. ಖಂಡಿತ ಕುಮಾರಣ್ಣ, ಖಂಡಿತ ನಿಮ್ಮೆಲ್ಲರ ಇದ್ದೀರಾ.
ಈಗ ಈ ಥರ ಕೈ ಮಾಡೋದು ತಪ್ಪು, ಇದು ಮಾಡಿದರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಷ್ಟೇ.
ಹಂಗಾಗಿ ನಾಳೆ ಆಡ್ಗೋಡಿ ಠಾಣೆಯಲ್ಲಿ ಇವನ್ ಮೇಲೆ ಯಾರೋ ಇವನೇನಾರು ಹಿಡ್ಕೊ ಬರ್ಲಿಲ್ಲ ಅಂದ್ರೆ ನಾವು ಠಾಣೆ ಮುಂದೆನೆ ಬರ್ತೀವಿ. ನೀವು ನಮ್ಗೆ ಏನ್ ಸಮಸ್ಯೆ ಆಗಿದೆಯೋ ನೋಡೋಣ. ಯಾಕೆಂದ್ರೆ ನಾವೆಲ್ಲ ಚಾಲಕರು ರೋಡಲ್ಲಿ ಇರ್ತೀವಿ. ನಾಳೆ ದಿನ ಇವ್ರು ಇವನ್ ತರದ ಇವನ್ ಹತ್ತು ಜನ ಬರ್ಬೋದು. ಇವ್ನಿಗೆ ಆಗೋ ಶಿಕ್ಷೆ ಇಡೀ ಒಂದು ಸಾರ್ವಜನಿಕರಿಗೆ ಭಯ ಇರಬೇಕು. ಯಾಕೆ ನಾವು ಪಬ್ಲಿಕ್ ಸರ್ವಿಸ್ ಕೊಡೋದು, ನಾವು ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ಲಿ, ಕಂಪ್ಲೇಂಟ್ ಕೊಡ್ಲಿ. ಇವನ್ ಕಲ್ಲೆತ್ಕೊಂಡು ಬೀಸಕ್ಕೆ ಯಾರನ್ನ ಅವ್ನಿಗೆ ಪರ್ಮಿಷನ್ ಕೊಟ್ರೆ ಇವನ್ಗೆ, ಇವನ್ ಯಾರು ಇವನು ಓಲಿ ಏನಾರ ಇವ್ನು ಮಾತಾಡ್ಸೋಣ.
ಯಾರು ಕೊಟ್ಟಿದ್ದಾರೆ? ಹೌದು ಹೌದು. ಆತನ ವಿಷಯವಾಗಿ ನಾವೇನಾದ್ರೂ ಮಾತಾಡಿದ್ರೆ, ಆತನ ವಿಷಯವಾಗಿ ನಾವೇನಾದ್ರೂ ನಮ್ಮ ಚಾಲಕರೇನಾದ್ರೂ ಹೋಗಿ ಗಲಾಟೆ ಮಾಡಿದ್ರೆ ಆತ ಮಾತಾಡೋದ್ರಲ್ಲಿ ಅರ್ಥ ಇದೆ. ಇವನು ಥರ್ಡ್ ಪಾರ್ಟಿ, ಇವನು ಇವನ್ ಪಾಡಿಗೆ ಇವನು ಪಾದಚಾರಿಯಾಗಿ ಹೋಗ್ಬೇಕಾದವನು. ಇವನು ಯಾವ ರೀತಿಯಾಗಿ ಇಷ್ಟೆಲ್ಲ ರೋಷ ರೋಷನ ತೋರಿಸ್ತಾನೆ, ಯಾಕಾಗಿ ತೋರಿಸ್ತಾನೆ? ಅವ್ರ ಮನೆ ಊಟಕ್ಕೆ ಹೋಗಿದ್ವಾ?
ಆ ಕಲ್ಲು ಅಕಸ್ಮಾತ್ ಕೈ ಬೀಳ್ತಾಣ, ಬೇರೆ ಎಲ್ಲಾರ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರು ಬರೋದು ನನಗೆ?
ಹಾ, ಕಣ್ಣಿಗೆ ಕಣ್ಣಿಗೆ ತಲೆಗೋ ಕಣ್ಣಿಗೋ ಬಿದ್ದಿದ್ರೆ ಯಾರು ನೋಡ್ತಾ ಇದ್ರು? ಹಾ, ನಮ್ಮ ಕುಟುಂಬದ ಪರಿಸ್ಥಿತಿ ಏನಾಗ್ಬೇಕು? ನ್ಯಾಯ ಕೇಳೋದೇ ತಪ್ಪ, ನ್ಯಾಯ ಕೇಳೋದೇ ತಪ್ಪ ಅಂತ ನಾವು ಕೇಳೋದು.
ಹಂಗನ್ಕೊಂಡ್ ತುಂಬಾ ಜನ ಖುಷಿ ಪಡ್ಬೋದು, ಓಡೋಗಲ್ಲ. ಇದು ನೂರೆಂಟು ಬರ್ಲಿ, ನಾನು ಚಾಲಕರಿಗೋಸ್ಕರ ನಿಲ್ತೀನಿ, ಚಾಲಕರಿಗೋಸ್ಕರ ಬಂದಿದ್ದೀನಿ, ಮಾಡೇ ಮಾಡ್ತೀನಿ ಅಣ್ಣ, ಬಿಡಲ್ಲ.
ಹಾ ಹಾ, thank you, thank you sir.
ಇಂಥ ನೂರೆಂಟು ಬರ್ಲಿ ಅಣ್ಣ, ನನ್ಗೆ ಗೊತ್ತಣ್ಣ, ಇವೆಲ್ಲ ಫೇಸ್ ಮಾಡಿದ್ದೀನಿ ನಾನು. ಇಂಥ ಕ ಆ ಕಂತ ಕಲ್ಲುಗಳನ್ನೇ ಒತ್ತಿ ಜೀವನ ಮಾಡಿರುವಂತವನು. ಲಾರಿಗೆ ಲಾರಿಗೆ ಕಲ್ಲರು ಕೊಚ್ಚ ನಾನು, ನನ್ಗೆ ಅನುಭವ ಇದೆ.
ಹೌದು ಹೌದು,
ಅಂತ ಕಲ್ಲುಗಳು ತಲೆ ಮೇಲೆ ಬಿದ್ದವೆ, ಏನೂ ಆಗಿಲ್ಲ.
ಕುಮಾರಣ್ಣ ಏನು ಗಾಬರಿ ಆಗಬೇಡಿ. ಮತ್ತೆ ನಾಳೆ ನಮ್ಮ ಪುಟ್ಟೇಗೌಡರು ಕೇಳ್ತಾ ಇದ್ದಾರೆ ಅಣ್ಣ, ಏನು ನಾಳೆ ಎಷ್ಟು ಗಂಟೆಗೆ ಅಂತ ಇದು ಮಾಡಿ.
ಅಣ್ಣ.
ಪುಟ್ಟೇಗೌಡರು ಪಾಪ ಭಾಳ ಕಾಳಜಿ ತಗೋತಾರೆ ನಮ್ಮ ಬಗ್ಗೆ.
ಹೌದೌದು ಹೌದು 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 ಹೌದು
ನಾನು ಪುಟ್ಟೇಗೌಡರು ಧನ್ಯವಾದ ಹೇಳ್ತಾ ಇದ್ದೀನಿ. ಅಂದ್ರೆ ಎಲ್ಲರೂ ಮೆಸೇಜ್ ಹಾಕ್ತಿದ್ದೀರಾ. ನಾಳೆ ಖಂಡಿತ ನಿಮಗೆ ಏನೂ ಆಗಿಲ್ಲ ಅಂದರೆ ಆಡ್ಗೋಳಿ ಹೋಗ್ಬಿಟ್ಟು ಕೇಳ್ತೀವಿ. ಅದು ಬಂಧಿಸಿಲ್ಲ ಅಂದರೆ ಅಲ್ಲೇ ಒಂದು ಲೈವ್ ಮಾಡ್ತೀವಿ, ಬರುವುದ ಕೆಲಸ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಯಾಕೆಂದರೆ ನಾನು ಆಲ್ರೆಡಿ ಪೊಲೀಸ್ ದಾಖಲೆ ಕೊಟ್ಟಿದ್ದೀನಿ, ಅವನು ಕಲ್ಲಲ್ಲಿ ಅಲ್ಲೇ ಮಾಡಿರೋದು ಮತ್ತೆ ಅವನು ಬೈದಿರೋದು ಎಲ್ಲ. ಯಾಕೆಂದರೆ ಪಬ್ಲಿಕಲ್ಲಿ ಅದರ ಬೈಬಾರಣ.
ಹೌದು, ಬೈಯುವಾಗಿಲ್ಲ. ಯಾ ಯಾರೋ ವೈಯಕ್ತಿಕ ವಿಚಾರನೂ ಕೂಡ ಮಾತಾಡುವಾಗಿಲ್ಲ. ಯಾರಿಗೂ ಅಮ್ಮ ಅಕ್ಕ ಅಂತ ಬೈಯುವ ಅಧಿಕಾರ ಯಾರಿಗೂ ಇರುವುದಿಲ್ಲ. ಹಾಗಾಗಿ ಅವನು ಅವನು ವಯಸ್ಸಿಗೆ ಮೀರಿದ ಮಾತಾಡಿದಾನೆ. ಅದೇ ಮಾತನ್ನ ಅತಿ ಅದಕ್ಕಿಂತ ಕೀಳಾದ ಮಾತನ್ನ ನಮ್ಗೆ ಆಟೋದವ್ರಿಗೆ ಮಾತಾಡ್ಲಿಕ್ಕೆ ಬರ್ದೇ ಇಲ್ಲ.
ಈಗ ನಾವು ಅದೇ ಅದೇ ಮತ್ತೆ ನಾವು ಬಂದ್ಬಿಟ್ಟಿದ್ರೆ ಆಟೋದ್ರ ಆಟೋದ್ರ ಲೋಪ ಎಲ್ಲರೂ ಬರಾಕೊಡೋರು.
ಹೌದು,
ಈಗ ಯಾರು ಸಾರ್ವಜನಿಕ ಮಾಡಿದಾನಲ್ಲ, ಈ ಪಬ್ಲಿಕ್ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಏನ್ ಹೇಳ್ಬೇಕು? ಆ ಯಾಕೆ ನಮ್ಗೆ ಬೈಲಿಕ್ ಬರ್ದೇ ಇರುವುದಲ್ಲ, ಬಂದಿದೆ. ಆದ್ರೆ ನಾವು ಒಬ್ಬ ಆತನ ಪ್ರಾಯಕ್ಕೆ ಆತನ ಒಂದು ಇದಕ್ಕೆ ಮರ್ಯಾದೆ ಕೊಟ್ಟು ಬಂದಿದ್ದೇವೆ. ದಯವಿಟ್ಟು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಕೈ ಮುಗ್ದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂಥ ವಿಚಾರಗಳನ್ನ ಈಗಲೇ ಈಗಲೇ ಇಂಥ ವಿಚಾರಗಳಿಗೆ ಕಡಿವಾಣ ಹಾಕ್ಬೇಕು. ಯಾಕೆ ಅಂದ್ರೆ ನಮ್ಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಗ್ಯಾರಂಟಿ ಈ ಕೆಲಸ ಮಾಡ್ತೀರಾ ಅಂತ. ಇವ್ರನ್ನ ಬೆಳಿಲಿಕ್ ಬಿಟ್ರೆ ನಾಳೆ ದಿನ ಇವರು ನಮ್ಗೆ ಕಂಟಕವರಾಗ್ತಾರೆ. ಇವರಿಂದ ಆಗೋ ಒಂದು ಅನಾಹುತಗಳು ಸ್ವಲ್ಪ ಅಲ್ಲ. ಯಾಕೆಂದ್ರೆ ಚಾಲಕರು ಇವ್ರ ಮನೆ ಕೆಲಸದವರಲ್ಲ, ಚಾ ನಾವು ಸ್ವಂತ ದುಡಿಮೆಯಿಂದ ಬದುಕುವವರು, ನಾವ್ ಯಾರ ಮುಂದೆನೂ ಕೈ ಚಾಚ್ಕೊಂಡು ನಿಂತಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೇಳ್ಕೊಳ್ತಾ ಇರೋದು, ನಾಳೆ ಇವತ್ತೇ ಅವನ ಆತನನ್ನ ಹಿಡಿತಂದು ಸ್ಟೇಷನ್ ಅಲ್ಲಿ ಕೂರಿಸ್ಕೊಳ್ಬೇಕಾಗಿಯೂ ಕೇಳ್ಕೊಳ್ತಾ ಇದ್ದೀವಿ. ನಾಳೆ ಅವನ ಮೇಲೆ ಏನ್ ಕ್ರಮ ಕೈಗೊಳ್ಬೇಕೋ ಕಠಿಣವಾದ ಕ್ರಮ ಕೈಗೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಕುಮಾರಣ್ಣ.